Hello children, hi.
Hi sir. Hello.
ಇವತ್ತು ನಾವು ಗಣಿತದಲ್ಲಿ ಆ, ಹತ್ತು ಹತ್ತು ಕೂಡಿದ್ರೆ ಎಷ್ಟಾಗತ್ತೆ? ಆ ಇಪ್ಪತ್ತಾಗತ್ತೆ. ಇಪ್ಪತ್ತು ಹತ್ತು ಕೂಡಿದ್ರೆ ಎಷ್ಟಾಗತ್ತೆ? ಮೂವತ್ತಾಗತ್ತೆ. ಹಂಗೆ ಇನ್ನು ನಾನು ಕೆಲವು ಅಂಕಿ ತೋರಿಸ್ತೀನಿ, ಹೇಳ್ತೀರಾ? ಎಷ್ಟಿದು?
ಹತ್ತು,
ಹತ್ತು. Very good. ಇದು?
ಇಪ್ಪತ್ತು,
ವೆರಿ ಗುಡ್. ಇದು?
ಮೂವತ್ತು,
ಇದು?
ನಲವತ್ತು,
ವೆರಿ ಗುಡ್. ನಿಮ್ಗೆಲ್ಲ ಬರುತ್ತೆ.
ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು,
ವೆರಿ ಗುಡ್. ಹತ್ತು ಹತ್ತು ಇಪ್ಪತ್ತು ಹತ್ತು ಮೂವತ್ತು ಹತ್ತು ನಲವತ್ತು ಹತ್ತು ಐವತ್ತು ಹತ್ತು ಅರವತ್ತು ಹತ್ತು ಎಪ್ಪತ್ತು ಹತ್ತು ಎಂಬತ್ತು ಹತ್ತು ಒಂಬತ್ತು ಹತ್ತು ನೂರು.
ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು.
ಇದ್ರ ಬಗ್ಗೆ ಸಣ್ಣದು ಹಾಡು ಹೇಳ್ಕೊಡ್ತೀನಿ, ಹೇಳ್ತೀರಾ?
Yes, sir.
ಹತ್ತು ಹತ್ತು ಇಪ್ಪತ್ತು,
ಹತ್ತು ಹತ್ತು ಇಪ್ಪತ್ತು,
ಹತ್ತು ಹತ್ತು ಇಪ್ಪತ್ತು,
ಹತ್ತು ಹತ್ತು ಇಪ್ಪತ್ತು,
ತೋಟಕ್ಕೆ ಹೋದನು ಸಂಪತ್ತು,
ತೋಟಕ್ಕೆ ಹೋದರೆ ಸಂಪತ್ತು,
ತೋಟಕ್ಕೆ ಹೋದನು ಸಂಪತ್ತು.
ತೋಟಕ್ಕೆ ಹೋದರೆ ಸಂಪತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಮಾವಿನ ಮರವು ಒಂದಿತ್ತು.
ಮಾವಿನ ಮರವು ಒಂದಿತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಮಾವಿನ ಮರವು ಒಂದಿತ್ತು.
ಮಾವಿನ ಮರವು ಒಂದಿತ್ತು,
ಮೂವತ್ತು ಹತ್ತು ನಲವತ್ತು,
ಮೂವತ್ತು ಹತ್ತು ನಲವತ್ತು,
ಮೂವತ್ತು ಹತ್ತು ನಲವತ್ತು,
ಮೂವತ್ತು ಹತ್ತು ನಲವತ್ತು,
ಕಾಯಿಗಳೆಲ್ಲ ತುಂಬಿತ್ತು,
ಕಾಯಿಗಳೆಲ್ಲ ತುಂಬಿತ್ತು,
ಕಾಯಿಗಳೆಲ್ಲ ತುಂಬಿತ್ತು.
ಕಾಯಿಗಳೆಲ್ಲ ತುಂಬಿತ್ತು,
ನಲವತ್ತು ಹತ್ತು ಐವತ್ತು,
ನಲವತ್ತು ಹತ್ತು ಐವತ್ತು,
ನಲವತ್ತು ಹತ್ತು ಐವತ್ತು,
ನಲವತ್ತು ಹತ್ತು ಐವತ್ತು,
ಕಲ್ಲನ್ನು ಬೀರಿದ ಸಂಪತ್ತು,
ಕಲ್ಲನ್ನು ಬೀರಿದ ಸಂಪತ್ತು,
ಕಲ್ಲನ್ನು ಬೀರಿದ ಸಂಪತ್ತು.
ಕಲ್ಲನ್ನು ಬೀರಿದ ಸಂಪತ್ತು,
ಐವತ್ತು ಹತ್ತು ಅರವತ್ತು,
ಐವತ್ತು ಹತ್ತು ಅರವತ್ತು,
ಐವತ್ತು ಹತ್ತು ಅರವತ್ತು,
ಐವತ್ತು ಹತ್ತು ಅರವತ್ತು,
ಕಾಯಿಗಳೆಲ್ಲ ಉದುರಿತ್ತು,
ಕಾಯಿಗಳೆಲ್ಲ ಉದುರಿತು,
ಕಾಯಿಗಳೆಲ್ಲ ಉದುರಿತ್ತು.
ಕಾಯಿಗಳೆಲ್ಲ ಉದುರಿತ್ತು.
ಅರವತ್ತು ಹತ್ತು ಎಪ್ಪತ್ತು,
ಅರವತ್ತು ಹತ್ತು ಎಪ್ಪತ್ತು,
ಅರವತ್ತು ಹತ್ತು ಎಪ್ಪತ್ತು,
ಅರವತ್ತು ಹತ್ತು ಎಪ್ಪತ್ತು,
ಕಾಯಿಗಳೆಲ್ಲ
ಕಾಯಿಗಳೆಲ್ಲ
ತುಂಬಿಸಿದ ಬುಟ್ಟಿಯಲ್ಲಿ,
ತುಂಬಿಸಿದ ಬುಟ್ಟಿಯಲ್ಲಿ,
ಕಾಯಿಗಳೆಲ್ಲ ತುಂಬಿಸಿದ ಬುಟ್ಟಿಯಲ್ಲಿ.
ಕಾಯಿಗಳೆಲ್ಲ ತುಂಬಿಸಿದ ಬುಟ್ಟಿಯಲ್ಲಿ.
ಎಪ್ಪತ್ತು ಹತ್ತು ಎಂಬತ್ತು,
ಎಪ್ಪತ್ತು ಹತ್ತು ಎಂಬತ್ತು,
ಎಪ್ಪತ್ತು ಹತ್ತು ಎಂಬತ್ತು,
ಎಪ್ಪತ್ತು ಹತ್ತು ಎಂಬತ್ತು,
ಮಾಲಿಯು ನೋಡಿದ ಸಂಪತ್ತು,
ಮಾವಿನ ನೋಡಿದ ಸಂಪತ್ತು,
ಮಾಲಿಯು ನೋಡಿದ ಸಂಪತ್ತು,
ಮಾವಿನ ನೋಡಿದ ಸಂಪತ್ತು, ಮಾರಿಯು ನೋಡಿದ
ಮಾಲಿಯು ನೋಡಿದ ಸಂಪತ್ತು.
ಸಂಪತ್ತು.
ಎಂಬತ್ತು ಹತ್ತು ತೊಂಬತ್ತು,
ಎಂಬತ್ತು ಹತ್ತು ತೊಂಬತ್ತು,
ಸಂಪತ್ತಿನ ಕಾಲು ನಡಗಿತ್ತು,
ಸಂಪತ್ತಿನ ಕಾಳು ನಡಗಿತ್ತು,
ಸಂಪತ್ತಿನ ಕಾಲು ನಡಗಿತ್ತು.
ಸಂಪತ್ತಿನ ಕಾಳು ನಡಗಿತ್ತು.
ಎಂಬತ್ತು ಹತ್ತು ತೊಂಬತ್ತು,
ಎಂಬತ್ತು ಹತ್ತು ತೊಂಬತ್ತು,
ಸಂಪತ್ತಿನ ಕಾಲು ನಡಗಿತ್ತು.
ಸಂಪತ್ತಿನ ಕಾಳು ನಡಗಿತ್ತು.
ತೊಂಬತ್ತು ಹತ್ತು ನೂರು,
ತೊಂಬತ್ತು ಹತ್ತು ನೂರು,
ತೊಂಬತ್ತು ಹತ್ತು ನೂರು,
ತೊಂಬತ್ತು ಹತ್ತು ನೂರು,
ಸಂಪತ್ತಿನ ಓಟ ಜೋರು, ಸಂಪತ್ತಿನ ಓಟ ಜೋರು,
ಸಂಪತ್ತಿನ ಓಟ ಜೋರು,
ಸಂಪತ್ತಿನ ಓಟ ಜೋರು.
ಸಂಪತ್ತಿನ ಓಟ ಜೋರು.
ಈಗ ಗೊತ್ತಾಯ್ತಾ?
ಎಸ್.
ಹಾ, ಹತ್ತು ಹತ್ತು ಕೊಟ್ರೆ ಇಪ್ಪತ್ತು ಹತ್ತು ಕೊಟ್ರೆ ಮೂವತ್ತಕ್ಕೆ ಹತ್ತು ಸೇರ್ಸಿದ್ರೆ, ನಲವತ್ತಕ್ಕೆ ಹತ್ತು ಸೇರ್ಸಿದ್ರೆ, ಐವತ್ತಕ್ಕೆ ಹತ್ತು ಸೇರ್ಸಿದ್ರೆ, ಅರವತ್ತಕ್ಕೆ ಹತ್ತು ಸೇರ್ಸಿದ್ರೆ, ಎಪ್ಪತ್ತಕ್ಕೆ ಹತ್ತು ಸೇರ್ಸಿದ್ರೆ, ಎಂಬತ್ತಕ್ಕೆ ಹತ್ತು ಸೇರ್ಸಿದ್ರೆ,
ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು,
ತೊಂಬತ್ತಕ್ಕೆ ಹತ್ತು ಸೇರ್ಸಿದ್ರೆ, ನೂರು, ನೂರಕ್ಕೆ ನೂರು ಸೇರ್ಸಿದ್ರೆ, ಇನ್ನೂರಕ್ಕೆ ನೂರು ಸೇರ್ಸಿದ್ರೆ, ಮುನ್ನೂರಕ್ಕೆ ನೂರು ಸೇರ್ಸಿದ್ರೆ, ನಾನ್ನೂರಕ್ಕೆ ನೂರು ಸೇರ್ಸಿದ್ರೆ, ಐನೂರು ಆರು, ಐನೂರು ನೂರು, ಆರ್ನೂರು, ಆರ್ನೂರು ನೂರು,
ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಏಳು, ಏಳ್ನೂರು, ಎಂಟುನೂರು, ಒಂಬೈನೂರು,
ಏಳ್ನೂರು ನೂರು, ಎಂಟ್ನೂರು ನೂರು, ಒಂಬೈನೂರು ನೂರು, ಸಾವಿರ. ವೆರಿ ಗುಡ್. ಗೊತ್ತಾಯ್ತಲ್ವಾ?
Yes,
ಹಾ, ಚೆನ್ನಾಗಿತ್ತ ಹಾಡು?
yes.
ಇದು ಅಂಕಿಗಳ ಆಟ. ನಾವು ಕಲ್ತ್ಕೋಬೋದಲ್ವಾ ಹಿಂಗೆ? Okay, thank you.